ಅರ್ಥಪೂರ್ಣ ಆಗುತ್ತೆ ಅಂತ ಹೇಳೋದಕ್ಕೆ ಬೈಂದೂರು ಉತ್ಸವ ಒಂದು ಮಾದರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಅದೇ ರೀತಿ ನಮ್ಮೂರು ಯಾವತ್ತೂ ನಮ್ಮ ಹೆಮ್ಮೆ. ಆಗಳ ಮಂಜರ ಹೇಳ್ತಿದ್ದೀರು, ಮಂಜರಲ್ಲಿ ಪ್ರಕಾಶ್ ಅಣ್ಣ ಎಲ್ಲ ಎಲ್ಲರೂ ತುಂಬ ದೊಡ್ಡ ಇನ್ಸ್ಪಿರೇಷನ್ ನಮಗೆ. ಅವರೆಲ್ಲ ಒಂದಷ್ಟು ಶಾಲೆಗಳನ್ನು ದತ್ತು ತಗೊಂಡು, ಪ್ರಕಾಶ್ ಅಣ್ಣ ಹೇಳ್ತಿದ್ರು, ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ನಾನು ಕೊರಂಗ್ರಪಾಡಿಯಿಂದ ಬೆಂಗಳೂರಿಗೆ ಹೊರಟೇನು. ನೀವು ಬೆಂಗಳೂರಿಗೆ ಹೊರಟಳಿಗೆ ನಾವು ಹುಟ್ಟದ್ದಾಗಳಿಗೆ ಹೋಯ್. ಸೊ ಹಾಗೆ ನೀವೆಲ್ಲರೂ ದೊಡ್ಡ ಇನ್ಸ್ಪಿರೇಷನ್. ಹಾಗೆ ಕೆರಡೆಗೆ ನಾವು ಒಂದು ಶಾಲೆಯನ್ನು ನಡೆಸುವಂಥ ಒಂದು ಉತ್ಸಾಹ, ಅದೊಂದು ಇನ್ಸ್ಪಿರೇಷನ್ ಆಗಿ ಬಂದಿತ್ತು. ಹಾಗೆ ಮಂಜರ thank you, ಇನ್ನೂ ಹೆಚ್ಚು ಹೆಚ್ಚು ಮಾಡ್ತಾ ಹೋಗಿ. ನಿಮ್ಮಂಥ ಹಿರಿಯರ ಇನ್ಸ್ಪಿರೇಷನಿಂದ ನಮ್ಮ ಕಂಡ ಈ ಸಣ್ಣ ಮಕ್ಕಳು ಇನ್ನೂ ಜಾಸ್ತಿ ಜಾಸ್ತಿ ಮಾಡುವಂಥ ಒಂದು ಹುರುಪಿನ ಜೊತೆಗೆ ಹೊತ್ತು ನಾವು ಎಮ್ ಎಲ್ ಎ ಆಗಲಿ ಅವರ ಬಳಗದವರಾಗಲಿ ಬೈಂದೂರಿನಲ್ಲಿ ಸರ್ಕಾರಿ ಶಾಲೆಗಳನ್ನು ದತ್ತು ತಗೊಳ್ಳುವಂತಹ ಒಂದು ಕಾರ್ಯಕ್ರಮ ಶುರು ಮಾಡುವಂಥ ಹಂತದಲ್ಲೇ ಆ್ಯಕ್ಚುಲಿ ನಾನು ಕೆರಾಡಿ ಶಾಲೆಯನ್ನು ತಗೊಂಡಿದ್ದಂಥದ್ದು. ಒಂದು ಎಪ್ಪತ್ತು ಜನ ಮಕ್ಕಳಿದ್ದೀರ, ಭಾಳ ಖುಷಿ ಆಯ್ತು. ಇವತ್ತು ನೂರಿಪ್ಪತ್ತು ಜನ ಮಕ್ಕಳ ಇರೋದನ್ನ ಎರಡನೇ ವರ್ಷ ಮೂರನೇ ವರ್ಷ ನಡೀತಾ ಇತ್ತು. ಮೂರು ಮೂರು ಶಾಲೆಗೆ ಸ್ಮಾರ್ಟ್ ಕ್ಲಾಸ್ಗಳೆಲ್ಲ ಬಂತು, ತುಂಬ ಜನ ಸಾಥ್ ಕೊಡ್ತರು, ಜೊತೆಗೆ ಬರ್ತಾರೆ. ಎಲ್ಲ ಊರಲ್ಲಿ ಅಂದರೆ ಪ್ರತಿ ಊರಿಗೂ ಇರುವಂತಹ ಬರೀ ಹಳೆ ವಿದ್ಯಾರ್ಥಿಗಳೇ ಒಟ್ಟಾರೆ ಆ ಊರಿನ ಶಾಲೆಯನ್ನು ಮೇಲ್ ತರಲಕ್ಕಂತ ಹೇಳುವಂಥ ನನ್ನ ಅಭಿಪ್ರಾಯ. ಜೊತೆಗೆ ಸರ್ಕಾರ ಆಗ್ಬೋದು, ಇಲಾಖೆಗಳಾಗ್ಬೋದು, ಎಲ್ಲರೂ ತುಂಬ ದೊಡ್ಡ ಮಟ್ಟದಲ್ಲಿ, ಯಾಕಂದರೆ ಇವತ್ತಿನ ಅಧಿಕಾರಿಗಳು, ನಾನು ಹಲವಾರು ನಮ್ಮ ಅರಣ್ಯ ಇಲಾಖೆಯ ಸ್ನೇಹಿತರುಗಳಿದ್ದಾರೆ, ಪೊಲೀಸ್ ಇಲಾಖೆಯ ಸ್ನೇಹಿತರುಗಳಿದ್ದಾರೆ, ಅಥವಾ ಸರ್ಕಾರಿಯ ಯಾವುದೇ ಇಲಾಖೆ ಆಗಲಿ, ಇವತ್ತಿನ ನ್ಯೂ ಜನ್ರೇಷನ್ ಆಫೀಸರ್ಸ್ಗಳು ತುಂಬ ದೊಡ್ಡ ರೋಲ್ ಮಾಡೆಲ್ ಆಗಿ ಸಮಾಜದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ನಾವು thanks ಹೇಳಲೇಬೇಕು, ನಮ್ಮನ್ನು ಅದ್ಭುತವಾಗಿ ಗೈಡ್ ಮಾಡ್ಕೊಂಡು ಬಂದಿದ್ದಕ್ಕೆ. ಸೊ ಇನ್ನು ಬಂದರೆ ನಮ್ಮ ಸಿನಿಮಾ ವಿಚಾರಕ್ಕೆ ಬಂದರೆ, ಪ್ರಕಾಶ್ ಅಣ್ಣ ಹತ್ರ ಮಾತಾಡ್ತಾ ಇಪ್ಪತ್ತಿಗೆ ನಾನು ಹೇಳ್ತಾ ಇದ್ದಿದ್ದೆ, ನಮ್ಮ ಇಡೀ ಕರಾವಳಿ ಎಂಥ ಚಂದದ ಊರಂತಂದರೆ ನಮ್ಮ ಇಡೀ ದೇಶದಲ್ಲೇ ಇಷ್ಟು ಅದ್ಭುತವಾದಂತಹ, ಕೆಲವರೆಲ್ಲ ಫಾರಿನಿಗೆಲ್ಲ ಹುಡ್ಕೊ ಹೋಗ್ತಾರೆ. ಆ್ಯಕ್ಚುಲಿ ನಮ್ಮ ಮರವಂತೆ ಬದಿಗೆ ಬಂದರೆ ಇಂಥ ಲೊಕೇಶನ್ ಯಾವ ಫಾರಿನಿಗೂ ಸಿಕ್ಕುವುದಿಲ್ಲ. ಸೊ ಹಾಗಾಗಿ ಮಂತ್ರಿಗಳಾಗ್ಬೋದು, ಶಾಸಕರಾಗ್ಬೋದು, ಇವರೆಲ್ಲರೂ ಸಿಕ್ಕಿದಾಗ ನಾವು ರಿಕ್ವೆಸ್ಟ್ ಮಾಡೋದು ಅಷ್ಟೇ ಅವರಿಗೆ, ನಮ್ಮಲ್ಲಿ ಟೂರಿಸಮನ್ನು ಡೆವಲಪ್ ಮಾಡಿ, ನಮ್ಮಲ್ಲಿ ನಮ್ಮಲ್ಲಿರುವಂಥ ಊರಿನವರಿಗೆ ಉದ್ಯೋಗದ ಅವಕಾಶ ಸಿಗುವಾಗ ಮಾಡಿ ಅಂತ. ಈ ಎಲ್ಲ ಕನಸುಗಳನ್ನು ಹೊತ್ಕೊಂಡು ಒಬ್ಬ ಶಾಸಕರು ಬಂದಾಗ ಈ ಥರದ ಉತ್ಸವಗಳಾಗತ್ತೆ. ಆ ಉತ್ಸವ ಬರೀ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಥವಾ ಮನೋರಂಜನೆ ಅಲ್ಲದೆ ಒಂದು ಪ್ರೋಗ್ರೆಸಿವ್ ಆಗಿ ನಮ್ಮ ಸಮಾಜವನ್ನು ಮುನ್ನಡೆಸ್ಕೊಂಡು ಹೋಗೋದಕ್ಕೆ ಹೇಗೆ ನಾವು ದಾರಿ ದಾರಿ ಹಾಕಬೇಕು, ಹೇಗೆ ನಡಿಬೇಕು ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಸೊ ಹಾಗಾಗಿ ಗುರುರಾಜ್ ಗಂಟಿಹೊಳೆ ಅವರಿಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ನಿಮ್ಮ ಜೊತೆಗೆ ಯಾವತ್ತೂ ನಾವೆಲ್ಲ ಇದ್ದೀವಿ. ಜೊತೆಗೆ ಒಬ್ಬ ಬರಹಗಾರನಾಗಿ, ಒಬ್ಬ ನಿರ್ದೇಶಕನಾಗಿ, ಒಬ್ಬ ನಟನಾಗಿ, ನಿರ್ಮಾಪಕನಾಗಿ ನನಗೆ ನಾನು ಸುಮಾರು ಬದಿಗೆ ನೀವು ನನ್ನ ಇಂಟರ್ವ್ಯೂ ಎಲ್ಲ ಕಂಡಿರ್ತೀರಿ, ನಾನೆಲ್ಲ ಈ ಶಾಲೆಗೆಲ್ಲ ಭಾಳ ಬಾರ್ಡರ್ ರೇಸ್ಗೆ ಪಾಸಾಗಿ ಹೋದ ನಾನು. ಕೆಲಸ ಎಲ್ಲ ಮಾಸ್ಟರ್ ದುಡ್ತಿದ್ದೀರ. ಸೊ ಒಟ್ಟು ಹೋತಿತ್ತು ಮುಂದೆ. ಆದರೆ ನನ್ನ ಊರಿನ ಕತೆಗಳ ಬಗ್ಗೆ ನನಗೆ ಗಮನ ಬಂದಾಗ, ನನಗೆ ಅದ್ರ ಬಗ್ಗೆ ಆಸಕ್ತಿ ಹುಟ್ಟಿದಾಗ ಇದು ನನ್ನ ಸ್ಟ್ರೆಂತ್ ಅಂತ ಅನಿಸ್ತು ನನಗೆ. ನಮ್ಮ ಮಣ್ಣಿನ ಕತೆಗಳನ್ನು, ನಮ್ಮ ಊರಿನ ಕತೆಗಳನ್ನು, ನಮ್ಮ ಜನಪದವನ್ನು ಜಗತ್ತಿಗೆ ಹೇಳಬೇಕು ಅನ್ನುವಂಥ ಒಂದು ಹುಚ್ಚು ಆಸೆ, ಒಂದು ಜರ್ನಿಯನ್ನು ತಗೊಳ್ತಾ ಹೋದಾಗ ನಾನು ಮೋಸ್ಟ್ಲಿ ಓಕೆ, ನಮ್ಮದು ಕುಂದಾಪುರ ಬದಿ ಕತೆ, ಕೆರಾಡಿ ಬದಿ ಸ್ಟೋರಿ, ಕಂಬಳ, ಕೋಳಿಪಡಿ, ನಮ್ಮ ಆಚರಣೆ, ನಮ್ಮ ನಂಬಿಕೆ, ದೈವಾರಾಧನೆ ನಮ್ಮ ಕರಾವಳಿಗೆ ಇರುತ್ತೆ. ಹೆಚ್ಚಂದರೆ ಕರ್ನಾಟಕದಲ್ಲಿ ಅದನ್ನು ಇಷ್ಟಪಡ್ಬೋದಂತ ನನ್ನ ಸುತ್ತಮುತ್ತ ಎಲ್ಲ ಅಂದ್ಕೊಳ್ತಾ ಇದ್ರು. ಆದರೆ ಆ ಕಥೆಯನ್ನು ಮಾಡಿದಾಗ ಅದು ಪ್ರಪಂಚದಾದ್ಯಂತ ಅದರ ಒಂದು ಎಕ್ಸೆಪ್ಟೆನ್ಸ್ ಇದೆಯಲ್ವ, ಅದನ್ನೊಂದು ಜನರು ಅದನ್ನು ಒಪ್ಕೊಳ್ಳುವಂಥದ್ದು, ಅದು ನೋಡಿದಾಗ ಭಾಳ ಖುಷಿ ಆಯಿತು. ಹಾಗಾಗಿ ನಮ್ಗೆ ಯಾವತ್ತೂ ಒಂದು ಇನ್ಫೀರಿಯಾರಿಟಿ ಬೇಡ. ಯಾಕಂದರೆ ನಮ್ಮೂರ ನಮ್ಮೂರ ಅಂದ ತಕ್ಷಣ ಏನು ನಮ್ಮದು ಊರು ಬದಿ ಮಾರೆ ಅಂತ, ಆದರೆ ನಮ್ಮೂರಿನ ಕತೆಗೆ, ನಮ್ಮೂರಿನ ಸಂಸ್ಕೃತಿಗೆ, ನಮ್ಮೂರಿನ ಕಲೆಗೆ ಇರುವಂತಹ ಬೆಲೆ ಜಗತ್ತಿನಾದ್ಯಂತ ಅದಕ್ಕೆ ಸಿಗುವಂಥ ಮನ್ನಣೆ ಅದು ಬೇರೆಯೇ ಇದೆ. ಹಾಗಾಗಿ ನಾನು ಮತ್ತೆ ಆಗಳ ಮಂಜ ಹೇಳ್ತಿದ್ದೀರಿ, ನಾವು ಹೊಟ್ಟಿ ಚೀಲ ಹೊತ್ಕೊಂಡು ಸೀದಾ ಹೈದರಾಬಾದಿಗೆ ಹೋದ್ರೆ ಬೆಂಗಳೂರಿಗೆ ಹೋದೆ ನಾನು ಹೇಳಿ, ಬೆಂಗಳೂರಿಗೆ ಹೋಯ್ತು ಹೌದು, ಆದ್ರೆ ವಾಪಸ್ ಸೀದಾ ಊರಿಗೆ ಬಂದೆ. ಎರಡೂ ಭಾಗದ ಚಿತ್ರವನ್ನು, ಕಾಂತಾರವನ್ನು ನಾವು ಇದೇ ಕುಂದಾಪುರ, ಬೈಂದೂರು, ನಮ್ಮ ಕೆರಾಡಿ ಆಗ್ಬೋದು, ಮುದೂರು ಆಗ್ಬೋದು, ಕುಂದಾಪುರದಲ್ಲಿ ನಾವು ಶೂ ಹಂಡ್ರೆಡ್ ಪರ್ಸೆಂಟ್ ಇಲ್ಲೇ ಮಾಡಿದಂಥ ಸಿನಿಮಾ ಚಿತ್ರೀಕರಣ. ಬರೀ ಶೂಟಿಂಗ್ ಅಷ್ಟೇ ಎಲ್ಲ ಎಂತ ಹೇಳ್ತಾರೆ ಹೇಳ್ರೆ, ಒಳ್ಳೆ ಲೊಕೇಶನ್ ಮರ್ರೆ ನಿಮ್ಮ ಊರು ಬದಿ ಲಾಯ್ಕ್ ಇತ್ತು ಕಾಮ್ಗೆಲ್ಲ ಅಂತ ಹೇಳ್ತಾರೆ. ಆದರೆ ಈ ಈ ಸಲ ನಾವು ಚಾಪ್ಟರ್ ಒನ್ ಮಾಡಬೇಕಾದ್ರೆ ಇನ್ನೊಂದು ಹೆಜ್ಜೆಯನ್ನು ಮುಂದೆ ಇಟ್ವಿ. ಅದರ ಪೋಸ್ಟ್ ಪ್ರೊಡಕ್ಷನ್ ನಾರ್ಮಲಿ ಎಲ್ಲಾಗತ್ತಂತಂದ್ರೆ ಬೆಂಗಳೂರಲ್ಲೋ, ಕೊಚ್ಚಿಯಲ್ಲೋ, ಚೆನ್ನೈಯಲ್ಲೋ, ಬಾಂಬೆಯಲ್ಲೋ ಆಗುತ್ತೆ. ಎಪ್ಪತ್ತು ಭಾಗ ಪೋಸ್ಟ್ ಪ್ರೊಡಕ್ಷನ್ ಅನ್ನು ಕೂಡ ಈ ಸಲ ನಾವು ಕುಂದಾಪುರದಲ್ಲೇ ಮಾಡಿದ್ದೀವಿ. ಮುಂದೆ ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರಕಾಶ್ ಅಣ್ಣನ ಜೊತೆಗೆ ಮಾತಾಡ್ತಾ ಅವರು ಒಂದಷ್ಟು ವಿಷಯಗಳನ್ನ ಹೇಳ್ತಾ ಇದ್ರು, ಟೂರಿಸಂ ಬಗ್ಗೆ ನಾವು ಏನೇನು ಮಾಡ್ಬೋದು ಅಂತ. ಇಡೀ ಪ್ರಪಂಚದಲ್ಲಿರುವಂಥ ಅಥವಾ ನಮ್ಮ ದೇಶದಲ್ಲಿರುವಂಥ ಎಲ್ಲ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ಫಿಲ್ಮ್ ಸಿಟಿ ಅಂತ. ನಾನು ಹೇಗಳಿಗೂ ಹೇಳ್ದೆ, ನಾನು ಫಿಲ್ಮ್ ಸಿಟಿ ಮಾಡುವಂಥ ಆಸೆ ಎಲ್ಲ, ಫಿಲ್ಮ್ ವಿಲೇಜ್ ಮಾಡ್ಕಂತ ಆಸೆ ಇದೆ ಅಂತ. ಸೊ ಹಾಗಾಗಿ ನಮ್ಮ ಮಣ್ಣಿನ ಕತೆಗಳು ಆಚೆ ಬರಬೇಕು, ನಮ್ಮಲ್ಲಿರುವಂಥ ಕಲಾವಿದರುಗಳು ಪ್ರಪಂಚಕ್ಕೆ ಪರಿಚಯ ಆಗ್ಬೇಕಂತಂದ್ರೆ ಸಿನಿಮಾದ ಹಳ್ಳಿಗಳು ತಯಾರಾದರೆ ಅದರ ಚಂದನೆ ಬೇರೆ ಇರುತ್ತೆ. ಹಾಗಾಗಿ ಅದು ತುಂಬ ಅದ್ಭುತವಾದಂಥ ಪರಿಕಲ್ಪನೆ. ನಾನೆಲ್ಲ ಜೊತೆಗೆ ಸಾಥ್ ಕೊಡ್ತೀನಿ, ಜೊತೆಗೆ ಅದಕ್ಕೆ ಸಂಬಂಧಪಟ್ಟವ್ರನ್ನೂ ಸಮೇತ ಜೊತೆಗೆ ತೊಗೊಂಡು ಹೋಗ್ತೀವಿ ಅಂತ ಅನ್ನುವಂಥ ಆಶಯವನ್ನ ಪ್ರಕಾಶ್ ಅಣ್ಣ ಹೇಳಿದ್ರು. ಖಂಡಿತವಾಗ್ಲೂ ಅಂಥದ್ದು ಒಂದು ಬೈಂದೂರಿಗೆ ಬಂದರೆ ಖಂಡಿತವಾಗ್ಲೂ ಇನ್ನೂ ಅದ್ಭುತಗಳು ನಡೆಯುತ್ತೆ. ಜೊತೆಗೆ ಭಾಳ ವರ್ಷದ ಕನಸು ನಮಗೆ ಬೈಂದೂರಲ್ಲಿ ಒಂದು ಏರ್ಪೋರ್ಟ್ ಆಗ್ಬೇಕಂತ. ಅದರ ಹೋರಾಟಕ್ಕೆ ಸಂಬಂಧಪಟ್ಟಿರುವ ಪ್ರತಿಯೊಬ್ಬರು ಯಾರ್ಯಾರಿಗೆ ಎಷ್ಟೆಷ್ಟು ಶಕ್ತಿ ಇದೆ, ಯಾರ್ಯಾರಿಗೆ ಎಷ್ಟೆಷ್ಟು ಕಾಂಟ್ಯಾಕ್ಟ್ಗಳಿದೆ, ರಾಜಕೀಯವಾಗಿ ಆಗಲಿ, ಉದ್ಯಮದಲ್ಲಾಗಲಿ, ಯಾವುದೇ ಕ್ಷೇತ್ರದಲ್ಲಿ ಆ ಪ್ರಯತ್ನ ನಾವು ಛಲ ಬಿಡದೆ ಮುಂದುವರಿಸಬೇಕು. ಇಲ್ಲಿಗೆ ಒಂದು ಏರ್ಪೋರ್ಟ್ ಬರೋವರೆಗೂ. ಅದರಿಂದ ತುಂಬ ದೊಡ್ಡ ಮಟ್ಟಕ್ಕೆ ಬೈಂದೂರು ನಮ್ಮ ಇಡೀ ಕ್ಷೇತ್ರ ಬೆಳವಣಿಗೆ ಆಗುತ್ತೆ ಅಂತ ನಾನು ನಂಬಿದ್ದೇನೆ.
ಆ, ಎಲ್ಲ ಸಿನಿಮಾಕ್ಕೂ ತುಂಬ ದೊಡ್ಡ ಆಶೀರ್ವಾದ ಮಾಡಿ ಬೆಂಬಲ ಕೊಟ್ಕೊಂಡು ಬಂದಿರಿ. ನಿಮ್ಮ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ. ಪ್ರತಿ ವರ್ಷ ಬೈಂದೂರು ಉತ್ಸವಕ್ಕೆ ನಾನು ಬಪ್ಪಂಗಾಯಲಿ ನಾನು ಬತ್ತೆ. Thank you, thank you so much.